ಬೆಂದೂರ್‌ವೆಲ್‌ನ ಸೈಂಟ್ ಸೆಬಾಸ್ಟಿಯನ್ ಚರ್ಚ್ ಹಾಲ್ನಲ್ಲಿ Kudla Pelakai Parba 2025 ಇಲ್ಲಿ ಈಗ ನಡೀತಾ ಇದೆ. ಜೂನ್ 21, 22 ಎರಡು ದಿವಸದ ಈ ಕಾರ್ಯಕ್ರಮ. ಬೇರೆ ಬೇರೆ ರೀತಿಯ ಹಲಸಿನ ಗಿಡದಿಂದ ಹಿಡಿದು ಹಲಸಿನ ಹಣ್ಣಾಗಿರ್ಬೋದು, ಹಲಸಿನಿಂದ ತಯಾರಿಸಿರುವಂತಹ ಬೇರೆ ಬೇರೆ ರೀತಿಯ ಪ್ರಾಡಕ್ಟ್ಗಳಾಗಿರ್ಬೋದು, ಇಲ್ಲಿ ಲೈವ್ ಆಗಿ ಮಾಡುವಂತಹ ಹಲವು ರೀತಿಯ ಜಿಲೇಬಿಯಿಂದ ಹಿಡಿದು ಐಸ್ ಕ್ರೀಮ್ ಆಗಿರ್ಬೋದು, ಲೈವ್ ಆಗಿರುವಂತಹ ಬೇರೆ ಬೇರೆ ರೀತಿಯ ಪ್ರಾಡಕ್ಟ್ಗಳು, ಹಾಗೆ ಹೋಮ್ ಮೇಡ್ ಪ್ರಾಡಕ್ಟ್ಗಳು ಎಲ್ಲವೂ ಕೂಡ ಇಲ್ಲಿ ಸಿಗ್ತಾ ಇದೆ. ಎರಡು ದಿವಸದ ಕಾರ್ಯಕ್ರಮ. ಹೆಚ್ಚಿನ ಅಂಶ ನನ್ನ ಅಂದಾಜಿನ ಪ್ರಕಾರ ಇದೀಗ ಲಾಸ್ಟ್ ಹಲಸಿನ ಈ ಸೀಸನ್ನ ಲಾಸ್ಟ್ ಪೆಲಕಾಯಿ ಹಬ್ಬ ಅಂತೇಳಿ ಅನಿಸ್ತದೆ. ಹಾಗೆ ಎಲ್ಲರೂ ಕೂಡ ಈ ಕಾರ್ಯಕ್ರಮಕ್ಕೆ ಬನ್ನಿ, ಇದನ್ನೆಲ್ಲ ಸದುಪಯೋಗ ಪಡಿಸಿಕೊಳ್ಳಿ, ಹಾಗೆ ಎಲ್ಲರಿಗೂ ಕೂಡ ಸಪೋರ್ಟ್ ಮಾಡಿ ಅಂತೇಳಿ ಈ ಮೂಲಕ ಕೇಳಿಕೊಳ್ತೇನೆ. ಇಲ್ಲಿ ಅದೇ ಎಲ್ಲವೂ ಕೂಡ ಹಲಸಿನ ಗಿಡದಿಂದ ಹಿಡಿದು ಹಲಸಿನ ಹಣ್ಣು ಕೂಡ ಇಲ್ಲಿ ಲೈವ್ ಆಗಿ ಕಟ್ ಮಾಡಿ ಕೊಡ್ತಾರೆ. ಹಾಗೆ ಹಲಸಿನ ಹಣ್ಣು ಬೇಕಾದ್ರೆ ಮನೆಗೆ ಕೊಂಡೋಗಿ ಕಟ್ ಮಾಡಿದ್ರೆ ಹಾಗೆ ಕೂಡ ಕೊಡ್ತಾರೆ. ಜೊತೆಗೆ ಮನೆಯಲ್ಲಿ ನಮಗೀಗ ನಮ್ಮದೇ ಸ್ಟಾಲ್ ಇದೆ. ನಮ್ಮ ಸ್ಟಾಲ್ನಲ್ಲಿ ಉಪ್ಪಿನಕಾಯಿ, ಹಪ್ಪಳ, ಸೆಂಡಿಗೆ, ಆ ಥರದ್ದು ಹಲಸಿನಿಂದ ತಯಾರಿಸಿರುವಂಥ ಚಿಪ್ಸ್ ಇತ್ಯಾದಿ ಎಲ್ಲವೂ ಕೂಡ ನಮ್ಮ ಸ್ಟಾಲ್ನಲ್ಲಿ ಕೂಡ ಸಿಗ್ತಾ ಇದೆ. ಹಾಗೆ ಬೇರೆ ಬೇರೆ ಸ್ಟಾಲ್ಗಳು ಕೂಡ ಇಲ್ಲಿದೆ. ಜೊತೆಗೆ ಇಲ್ಲಿಯೇ ತಿಂದು ಹೋಗಬೇಕು ಅಂತೇಳಿ ಅನಿಸಿದ್ರೆ ಹಲಸಿನ ಹಣ್ಣಿನಿಂದ ಬೇರೆ ಬೇರೆ ರೀತಿಯ ಐಟಮ್ಗಳಿರ್ಬೋದು, ಜಿಲೇಬಿ ಇರ್ಬೋದು, ಹಲಸಿನ ಹಣ್ಣಿನ ಐಸ್ ಕ್ರೀಮ್ ಇರ್ಬೋದು, ಈ ಥರ ಹಲವು ಪ್ರಾಡಕ್ಟ್ಗಳು ಹಲಸಿನದ್ದು ಮಾತ್ರ ಅಲ್ಲ, ಬೇರೆ ಕೂಡ ಇದೆ. ರೈತರಿಗೆ ಸಪೋರ್ಟ್ ಆಗುವ ರೀತಿಯಲ್ಲಿರುವಂತಹ ಹಲವು ರೀತಿಯ ಅಂದರೆ ಫರ್ಟಿಲೈಸರ್ಗಳಿರ್ಬೋದು, ಜೊತೆಗೆ ಗ್ರೋ ಬ್ಯಾಗ್ಗಳಿರ್ಬೋದು, ಆ ಥರದ್ದು ಕೂಡ ಇಲ್ಲಿ ಎಂಟ್ರೆನ್ಸಲ್ಲಿ ನಿಮಗೆ ಕಾಣಲಿಕ್ಕೆ ಸಿಗ್ಬೋದು. ಜೊತೆಗೆ ಒಳಗೆ ಬಂದರೆ ಬೇರೆ ಬೇರೆ ರೀತಿಯ ಬಟ್ಟೆ, ಖಾದಿ ಬಟ್ಟೆ ಅಂಗಡಿಗಳಿರ್ಬೋದು, ಜೊತೆಗೆ ಬೇರೆ ಬೇರೆ ರೀತಿಯ ಸ್ಟಾಲ್ಗಳಿದೆ. ನೀವು ಇಲ್ಲಿ ಬಂದೇ ನೋಡಬೇಕು ಅಂತೇಳಿ ನಾನು ಕೇಳಲಿಕ್ಕೆ ಇಷ್ಟಪಡ್ತೇನೆ ಈ ಸಮಯದಲ್ಲಿ. ಯಾಕೆಂತ ಹೇಳಿದರೆ ಹೇಳಿ ಮುಗಿಯುವಂಥದ್ದಲ್ಲ. ಹಾಗಾಗಿ ಎಲ್ಲರೂ ಹೆಚ್ಚಿನ ಸಂಖ್ಯೆಯಲ್ಲಿ ಇಲ್ಲಿ ಬಂದು ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿ ಅಂತೇಳಿ ಈ ಮೂಲಕ ಕೇಳಲಿಕ್ಕೆ ಇಷ್ಟಪಡ್ತೇನೆ.
ಎಡ್ಡೆ ಉಂಟು.
ಎಡ್ಡೆ ಉಂಟಾ?
ಹ್ಞೂ.
ದಾದ ಪೂರ ತಿಂಡಿ ಮೇಡಮ್? ಏನೆಲ್ಲ ತಿಂದ್ರಿ ಮೇಡಮ್?
ಮುಳ್ಕ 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 ಮತ್ತೆಂತ ತಿಂದದ್ದು? ಇನ್ನೆಂಥದ್ದು ಒಂದು.
ಚೆನ್ನಾಗಿತ್ತಾ?
ಹಾಂ, ಚೆನ್ನಾಗಿತ್ತು, ಅಲ್ಲಿ ಚೆನ್ನಾಗಿತ್ತು. ಇಲ್ಲಿ ಮಾತ್ರ ಅದು ಕೆಲವು ಒಳ್ಳೆದಿಲ್ಲ, ಕೆಲವು ಒಳ್ಳೆದುಂಟು.
ಒಳ್ಳೆದು.
ಹ್ಞೂ.
ಇಷ್ಟ ಆಯ್ತಾ ಮೇಡಮ್?
ಹಾಂ.
ಈ ಥರ ಬೇರೆ ಕಡೆ ಹೋಗ್ತಾ ಇರ್ತೀರಾ ಅಂದರೆ ಈ ಥರ?
ಇಲ್ಲ, ನಾವು ಹೋಗಲಿಲ್ಲ, ಇದು ಫಸ್ಟ್ ಟೈಮ್ ಬಂದದ್ದು.
ಫಸ್ಟ್ ಟೈಮ್
ಹಾ, ಚೆನ್ನಾಗಿದೆ, ಪರವಾಗಿಲ್ಲ. ಬಂದು ಒಂದು ಸರಿ ಟ್ರೈ ಮಾಡ್ಬೋದು.
ಮಾಡ್ಬೋದು.
ಹ್ಮ್.
ಏನೆಲ್ಲ ನೀವು ನೋಡಿದ್ರಿ ಸರ್ ಇಲ್ಲಿ?
ಅದೇ ರೆಡಿ ಫುಡ್ ಮತ್ತೆ ಸ್ನ್ಯಾಕ್ಸ್ ಎಲ್ಲ ಚೆನ್ನಾಗಿದೆ.
ಚೆನ್ನಾಗಿದೆ.
ಹ್ಮ್.
ನೀವೇನು ಪರ್ಚೇಸ್ ಮಾಡಿದ್ರಿ?
ನಾವು ಮಾಡಿದ್ದೇವೆ ಕೆಲವೆಲ್ಲ ಪರ್ಚೇಸ್, ಹಲಸಿನ ಹಣ್ಣು, ಸ್ನ್ಯಾಕ್ಸ್ ಎಲ್ಲ ಪರ್ಚೇಸ್ ಮಾಡಿದ್ದೇವೆ.
ಬೇರೆ ಕಡೆ ಈ ಥರ ಹೋಗಿದ್ರ ಮ್ಯಾಮ್ ಪೆಲಕಾಯಿ ಪರ್ಬ?
ಇಲ್ಲ, ಕಡಿಮೆ. ಹಾಂ, ಇಲ್ಲಿಯೇ ಬಂದದ್ದು.
ಈ ಥರ ಪರ್ಬ ಇದೆಲ್ಲ ಬಂದರೆ ಎಲ್ಲ ಐಟಮ್ ನೋಡಲಿಕ್ಕೆ ಸಿಗ್ಬೋದು.
ಹಾಂ, ನೋಡಲಿಕ್ಕೆ ಸಿಗ್ತದೆ. ಇಂಟ್ರೆಸ್ಟ್ ಇದ್ದವರಿಗೆ ಬಂದು ಎಲ್ಲ ನೋಡ್ಬೋದು. ಹಾಗೆ ಬ್ಯುಸಿ ಇದ್ದವರಿಗೆ ಸ್ವಲ್ಪ ಕಷ್ಟ. ಅಂದರೆ ವೀಕ್ ಇದು ಸಂಡೇಸ್ ಎಲ್ಲ ಆದರೆ ಬರ್ಬೋದು.
ಬರ್ಬೋದು.
ಪೆಲಕಾಯಿ ಪರ್ಬ ತುಂಬ ಒಳ್ಳೆಯದಾಗಿದೆ. ಇದು ಆ್ಯಕ್ಚುಲಿ ಹಲಸಿನ ಹಣ್ಣಿದ್ದು ಒಂದು ಕಾರ್ಯಕ್ರಮ ಮಾಡಿದ್ದಾರೆ, ಆಯೋಜನೆ ಮಾಡಿದ್ದಾರೆ. ಇಲ್ಲಿ ಒಳಗಡೆ ಬರುವಾಗನೇ ಬೇರೆ ಬೇರೆ ಊರಿದೊಂದು ಹಲಸಿನ ಹಣ್ಣುಗಳು ಇದೆ. ಬಹಳ ಬಹಳ ಟೇಸ್ಟ್. ಅಂದರೆ ಬೇರೆ ನಮ್ಮ ಊರಿಂದ ಕೂಡ ಬೇರೆ ಊರಿಂದ ಕೂಡ ತುಂಬ ಟೇಸ್ಟ್ ಇದೆ. ತುಮಕೂರಿಂದ ಬಂದಿರುವಂಥ ಒಂದು ಹಲಸಿನ ಹಣ್ಣು ಇದೆ, ತುಂಬ ಒಳ್ಳೆಯದಾಗಿದೆ. ಮತ್ತು ಇಲ್ಲಿ ಕೂಡ ಕೆಲವು ಹಲಸಿನ ಹಣ್ಣು ಮಾತ್ರ ಅಲ್ಲ, ಅದರಿಂದ ಮಾಡಿರುವಂಥ ಬೇರೆ ಬೇರೆ ತಿಂಡಿ ತಿನಿಸುಗಳು ಮಾಡಿದ್ದಾರೆ. ಅದರ ಹಲ್ವಾ ಇರ್ಬೋದು, ಜಿಲೇಬಿ ಇರ್ಬೋದು, ಮತ್ತು ಇವನ್ನು ಬೇರೆ ಪಕೋಡವನ್ನು ಮಾಡಿದ್ದಾರೆ. ಬಹಳ ಒಳ್ಳೆಯ ತಿಂಡಿ ತಿನಿಸುಗಳನ್ನು ಅರೇಂಜ್ ಮಾಡಿದ್ದಾರೆ. ಬಹಳವಾಗಿ ಅದ್ಧೂರಿಯಾಗಿ ನಡೀತಿದೆ ಈ ಪ್ರೋಗ್ರಾಮು. ಮತ್ತು ತುಂಬ ಜನ ಬೆಳಗ್ಗೆ, ಅದು ಬೆಳಗ್ಗೆ 9, 9:30ಗೆ ಸ್ಟಾರ್ಟ್ ಆಗಿತ್ತು ಈ ಪ್ರೋಗ್ರಾಮು. ಆವಾಗಲೇ ತುಂಬ ಜನ ನೆರೆದಿದ್ದಾರೆ ಇಲ್ಲಿ. ತುಂಬ ಜನ ಇದನ್ನು ಎಂಜಾಯ್ ಮಾಡ್ತಿದ್ದಾರೆ. ಅದು ಮಾತ್ರ ಅಲ್ಲ, ಇವನ್ನು ಹಲಸಿನ ಹಣ್ಣು ಪದಾರ್ಥ ಮಾತ್ರ ಅಲ್ಲ, ಇನ್ನೂ ಕೂಡ ಬೇರೆ ಐಟಮ್ ಕೂಡ ಬಂದಿದೆ. ಬಹಳ ಒಳ್ಳೆಯದಾಗಿದೆ ಈ ಪ್ರೋಗ್ರಾಮ್.
ಹೋಗಿದ್ದೇನೆ, ಆದರೆ ಇಲ್ಲಿಗಿಂತ ತುಂಬ ಚೆನ್ನಾಗಿದೆ. ಹೋಗಿದ್ದೆವು, ಅದಕ್ಕಿಂತ ಇಲ್ಲಿ ತುಂಬ ಚೆನ್ನಾಗಿದೆ. ಹಾಂ, ಓಕೆ, thank you.
ಪೆಲಕಾಯಿದು ಏನೆಲ್ಲ ಈ ವೆರೈಟಿ ನೋಡಿದ್ರಿ ಸರ್?
ಪೆಲಕಾಯಿದು ವೆರೈಟಿ ಹಲಸಿನ ಕಬಾಬು, ಗಾರಿಗೆ ಮತ್ತು ಇದು ಪಾಯಸ.
ನಮ್ಮ ಕಾರ್ಯಕ್ರಮಗಳನ್ನ ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.